ಡಿಯರ್ ಫ್ರೆಂಡ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ SC ಮತ್ತು ST price ಮನಿಯನ್ನು ಹಾಕೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಒಂದು ನೆನಪಿರಲಿ, 2023 ಮತ್ತು 24, 22, 23, 21, 22ನೇ ಸಾಲಿನಲ್ಲಿ ಒಂದೇ ವೆಬ್ಸೈಟ್ನಲ್ಲಿ SC ಮತ್ತು ST ಸ್ಟೂಡೆಂಟ್ಸ್ಗಳದ್ದು ಪ್ರೈಸ್ ಮನಿಯನ್ನು ಹಾಕ್ಬೋದು. ಯಾರು 60%ನ್ನು ತೆಗೆದುಕೊಂಡಿದ್ದಾರೋ 60% ಮೇಲ್ಪಟ್ಟಂಥವ್ರು ಪ್ರತಿಯೊಬ್ಬರು ಪ್ರೈಸ್ ಮನಿಯನ್ನು ಹಾಕ್ಬೋದಾಯಿತು. ಆದರೆ ಈ ಸತಿ ಚೇಂಜಸ್ ಮಾಡಿದ್ದಾರೆ. SC students prize money ಸೇವಾ ಸಿಂಧುದಲ್ಲಿ ಅದನ್ನು ಅಪ್ಡೇಟ್ ಮಾಡಿದ್ದಾರೆ. ನೀವು ಗ್ರಾಮ ಒನ್ ಕೇಂದ್ರಗಳಲ್ಲಿ ಹೋಗಿ ಅರ್ಜಿಯನ್ನು ಹಾಕ್ಬೋದು. ಈ ST ಸ್ಟೂಡೆಂಟ್ಸ್ಗಳಿಗೆ ಅದು ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಎಲ್ಲಿ ಏನಂದರೆ ನನಗೆ ST ಸ್ಟೂಡೆಂಟ್ಸ್ಗಳಿಗೆ ನನಗೆ ನಿಮಗೆ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಈಗ ಮೊದಲಿಗೆ ಗೂಗಲಿಗೆ ಹೋಗಿ ಪ್ರೈಸ್ ಮನಿ ಅಂತ ಟೈಪ್ ಮಾಡಿ, ನಿಮಗೆ ಈ ಥರ ಇಂಟರ್ಫೇಸ್ ನಿಮಗೆ ಓಪನ್ ಆಗುತ್ತೆ. ಹೋಮ್ ಪೇಜ್ ನೋಡಿ ಫ್ರೆಂಡ್ಸ್. ಮೊದಲು ನಿಮಗೆ ಇಲ್ಲಿ ಕೊಟ್ಟಿದೆ ನೋಡ್ರಿ, ಸೆಕೆಂಡ್ PUCಗೆ ಪ್ರೈಸ್ ಮನಿ 20,000 SC ಆಗಿರ್ಬೋದು, ST ಆಗಿರ್ಬೋದು. ಮತ್ತು ಡಿಗ್ರಿಗೆ 25,000 ಇದೆ. ಅದು ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡಕ್ಕೆ ಆಗಿರ್ಬೋದು. ಯಾರು 60%ಗಿಂತ ಮೇಲ್ಪಟ್ಟು ಅಂಕಗಳನ್ನ ತೆಗೆದಿರೋ ಅವರಿಗೆಲ್ಲರಿಗೂ ಸಹ ಪ್ರೈಸ್ ಮನಿಯನ್ನು ಕೊಡ್ತಾ ಇದೆ ಸರ್ಕಾರ. MA, MSc, PG course ಪಡೆದಂಥವರಿಗೆ 30,000 ಮತ್ತು ಅಗ್ರಿಕಲ್ಚರ್, ಇಂಜಿನಿಯರಿಂಗ್, ವೆಟರ್ನರಿ, ಮೆಡಿಕಲ್ ಅವರಿಗೆ 35,000 ಕೊಡ್ತಾ ಇದೆ ಫ್ರೆಂಡ್ಸ್. ಮೊದಲು ಇದೇ ವೆಬ್ಸೈಟಿಗೆ ಅರ್ಜಿಯನ್ನು ಹಾಕ್ತಾಯಿದ್ರು, SC ಆಗಲಿ ST ಆಗಲಿ. ಈಗ ಈ ವೆಬ್ಸೈಟ್ನಲ್ಲಿ ಕೊಟ್ಟಿಲ್ಲ. ಎಲ್ಲಿ ಕೊಟ್ಟಿದ್ದಾರೆ ಅಂತಂದರೆ SCಗಳಿಗೆ ನೀವು ಸೇವಾ ಸಿಂಧುಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅದನ್ನು ನಾನು ಈಗ ಆಲ್ರೆಡಿ ವೀಡಿಯೋನ ಮಾಡಿ ನಮ್ಮ ಒಂದು ಇನ್ಬಾಕ್ಸ್ನಲ್ಲಿ, ನೀವು ಯೂಟ್ಯೂಬ್ ಇನ್ಬಾಕ್ಸ್ನಲ್ಲಿ ನೋಡ್ಬೋದು, ನಿಮಗೆ ಅದು ಆ ವಿಡಿಯೋ ಸಿಗುತ್ತೆ. ಈಗ ನಾನು ST ಸ್ಟೂಡೆಂಟ್ಸ್ಗೆ ಯಾವ ರೀತಿ ಪ್ರೈಸ್ ಮನಿಯನ್ನು ಹಾಕೋದು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಓಕೆ, ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲೊಬ್ಬ ನೋಡೋದು ಶೆಡ್ಯೂಲ್ ಟ್ರೈಬ್ಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಹೋಗ್ಬೇಕು ನೀವು. ಅಲ್ಲಿ ಹೋದರೆ ನಿಮಗೆ ST pre matric scholarship ಇಲ್ಲಿ ಕೊಟ್ಟಿದೆ. ಪ್ರೀ ಮೆಟ್ರಿಕ್ SC ಸ್ಟೂಡೆಂಟ್ಗೆ ಈ ಸಲ ಆ ನಿಗಮದ ಸಪ್ರೇಟ್ ಮಾಡಿದ್ದಾರೆ. SSLC prize money ಕೇಳಿದೆ ನೋಡಿ ಇಲ್ಲಿ ಫ್ರೆಂಡ್ಸ್. ಇಲ್ಲಿ SSLC prize money ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಡೀಟೇಲ್ಸು ಓಪನ್ ಆಗುತ್ತೆ ಫ್ರೆಂಡ್ಸ್ ನಿಮಗೆ. ಹಾಂ ನೋಡಿ ಫ್ರೆಂಡ್ಸ್, ಬಂತು. ಇದು ST ಸ್ಟೂಡೆಂಟ್ಸಿಗೆ ಓನ್ಲಿ ಬರುತ್ತೆ. ನೀವು ಇಲ್ಲಿ ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ನೋಡಿ, ಆನ್ಲೈನ್ ಅರ್ಜಿ ಅಂತ ಇದೆ ಫ್ರೆಂಡ್ಸ್. ಇಲ್ಲಿ ಆನ್ಲೈನ್ ಅರ್ಜಿಯನ್ನು ನೀವು ಇಲ್ಲಿ ಸಲ್ಲಿಸ್ಬೋದು. SSLC board ಇದೆಯಲ್ಲ, ಆ ಬೋರ್ಡನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು SSLC year ಆಗಿರ್ತಕ್ಕ ಯಾವ ಇಯರಲ್ಲಿ ನೀವು SSLCಯನ್ನು ಪಾಸ್ ಆಗಿದ್ದೀರೋ ಆ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. SSLC register ನಂಬರನ್ನು ನೀವು ಎಂಟ್ರಿ ಏನು ಮಾಡಿ ಫ್ರೆಂಡ್ಸ್, ನನಗೆ ನಿಮ್ಮ ಹತ್ರ ನಮ್ಮ ಹತ್ರ ಈಗ ಯಾರೂ ಕಸ್ಟಮರ್ಸ್ ಬಂದಿಲ್ಲ. ಕಸ್ಟಮರ್ಸ್ ಬಂದ ಸಂದರ್ಭದಲ್ಲಿ ನಿಮಗೆ ಪೂರ್ತಿ ವಿಡಿಯೋವನ್ನು ಹಾಕ್ತೀವಿ. ಯಾಕೆಂದರೆ ಕೆಲವೊಂದು ಸೈಬರ್ ಸೆಂಟ್ರಿಗೆ ಹೋಗ್ತಿರ್ತಾರೆ, ಅವರು ಓಲ್ಡ್ ವೆಬ್ಸೈಟಲ್ಲಿ ನೋಡ್ತಾ ಇರ್ತಾರೆ, ಇನ್ನು ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತಾರೆ. ಈ ಸರಿಯಿಂದ ನಿಮಗೆ ವೆಬ್ಸೈಟ್ ಚೇಂಜ್ ಮಾಡಿದ್ದಾರೆ, ಅದೊಂದು ನೀವು ನೆನ್ಪಿಟ್ಕೊಳ್ಳಿ. ಇಲ್ಲಿ ನೋಡಿ, SC students only. ಇಲ್ಲಿ ಮೊದಲು SC ಮತ್ತು ST ಅಂತಕ್ಕಂಥದ್ದು ಎರಡೂ ಬರ್ತಾಯಿತ್ತು. ಈಗ SC students only ಅಂತಿದೆ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮದು ನೇಮ್ ಫಾರ್ ಆಧಾರ್ ಕಾರ್ಡ್, ಆಧಾರ್ ಕಾರ್ಡಲ್ಲಿ ನಿಮ್ಮ ಏನು ಹೆಸರಿದೆಯೋ ಅದನ್ನು ನೀವು ಸಬ್ಮಿಟ್ ಮಾಡಿದ ನಂತರ, ಈಗ ಫ್ರೆಂಡ್ಸ್ ಯಾರು ಕಸ್ಟಮರ್ಸು ಸ್ಟೂಡೆಂಟ್ಸ್ಗಳು ಬಂದಿಲ್ಲ. ಸ್ಟೂಡೆಂಟ್ಸ್ ಬಂದ ಮೇಲೆ ನಾನು ವಿವರವಾಗಿ ಇನ್ನೊಂದು ವೀಡಿಯೋದಲ್ಲಿ ನಾನು ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ಹಾಕ್ತೀನಿ. ಏನು ಬರುತ್ತೆ ಅಂದರೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಬರುತ್ತೆ ಅಂದರೆ, SSLC details ಕೇಳುತ್ತೆ, ಫೋಟೋ ಕೇಳುತ್ತೆ, ಆ್ಯಸ್ ಫಾರ್ ಆಧಾರ್ ನಂಬರ್ ಕೇಳುತ್ತೆ, ಆಧಾರ್ ಕಾರ್ಡ್ನಲ್ಲಿರುವಂತೆ SLC marks ಕಾರ್ಡ್ನಲ್ಲಿರುವಂತೆ ಡೇಟ್ ಆಫ್ ಬರ್ತ್ ಕೇಳುತ್ತೆ, ತಂದೆ ತಾಯಿ ಹೆಸರು ಕೇಳುತ್ತೆ. ಹಾಗಾಗಿ ನಿಮಗೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಕ್ಯಾಸ್ಟು, ಇನ್ಕಮ್ಮು, ಬ್ಯಾಂಕ್ ಪಾಸ್ಬುಕ್ಕು ಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ, ಶೇರ್ ಮಾಡ್ತೀರಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮಗೆಲ್ಲರ ಅರ್ಜಿ ನಿಮಗೆ ಹಾಕೋಕ್ಕೆ ನಿಮ್ಮ ಸೈಬರ್ಗಳು ನಿಯರ್ ಇಲ್ಲ ಅಂದರೆ ನಮ್ಮ ಇನ್ಬಾಕ್ಸ್ನಲ್ಲಿ ಸರ್ ನಮ್ಮ ಅರ್ಜಿಯನ್ನು ಹಾಕ್ಕೊಡಿ ಅಂತ ಮೆಸೇಜ್ ಮಾಡಿ, ನಿಮ್ಮ ನಂಬರ್ ಸೆಂಡ್ ಮಾಡಿ, ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅರ್ಜಿಯನ್ನು ನಾವು ಹಾಕ್ಕೊಡ್ತೀವಿ. ಹಾಗಾಗಿ ನಮ್ಮ ಒಂದು ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಮಾಡಿ ಫ್ರೆಂಡ್ಸ್. Thank you.